ಅಲ್ಲ ಎಲೆಕ್ಷ ಸೋಲು ಗೆಲುವರ್ಲಿದೆ ಸೋತಿವಂತ ಹಂಗೆ ಗೆಲುವು ಆಗೋದು ಸೋಲಿಂದ ಗೆಲುವು ಹಾಗೆ ಆಗ್ತದೆ ಪ್ರಯತ್ನ ಮಾಡೋದಿತ್ತು ಮಾಡಿದೀವಿ ನಾವ್ ಮೊದಲು ಹೇಳಿದಂಗೆ ಇದು ನಮ್ಮ ಕಾರ್ಯಕರ್ತರ ರಕ್ಷಣೆಗೆ ಅಥವಾ ಬೇಸ್ ರೆಡಿ ಮಾಡ್ಲಿಕ್ಕೆ ಚುನಾವಣೆ ಮೊದ್ಲೇ ಕೂಡ ಹೇಳಿದ್ದೀವಿ ಗೆಲ್ಲಲಿಕ್ಕೆ ಎಲ್ಲ ರೀತಿಯ ಪ್ರಯತ್ನ ಮಾಡಿದೀವಿ ನಾಳೆ ಬೇರೆ ಬೇರೆ ಕಾರಣಗಳಿಂದ ಸೋತಿದ್ದೀವಿ ಹೆಂಗೆ ಸೋತ್ರ ಸೋಲು ಸೋಲೆ ಅದೇನು ನಾವ್ ಹೇಳಿಕ್ ಸಾಕಷ್ಟು ನಮ್ ಕಡೆ ಇದ್ರು ಕೂಡ ಒಂದು ಹೋಟ್ಲೆ ಸೋತ್ರು ಅಷ್ಟೇ ಹತ್ತು ಹೋಟ್ಲೆ ಸೋತ್ರ ಸೋತಿದೀವಿ ಮಾಡುವಂತ ಎಲ್ಲಾ ಎಫರ್ಟ್ಸ್ ಅನ್ನ ಮಾಡಿದೀವಿ ಆದ್ರೆ ನಮ್ಮ ಕಾರ್ಯಕರ್ತರಿಗೆ ಒಂದು ಧೈರ್ಯ ತುಂಬಬೇಕಾಗಿತ್ತು ಒಂದು ಹೊಸ ಬೇಸ್ ತಯಾರು ಮಾಡಬೇಕಿತ್ತು ಬೇಸ್ ತಯಾರು ಮಾಡೋಲಿ ಅಷ್ಟ ಮಟ್ಟಿಗೆ ನಾವು ಯಶಸ್ವಿ ಆಗಿದ್ದೀವಿ ಸೋಲಿಗೆ ಪ್ರಮುಖವಾಗಿ ಕಾರಣ ಅಂದ್ರೆ ನಮ್ಮ ಬಹಳಷ್ಟು ಓಟ್ ರಿಸ್ಟಾವ ಅಂದ್ರೆ ಜಾಸ್ತಿ ಓಟ್ ಹಾಕಿದಾರ ಅವ್ರಿಗೆ ಒಂಬತ್ ಹಾಕುವ ಅಲ್ಲಿ ಹಾಕಿದಾರ ಹದಿನೈದು ಹಾಕಿದಾರ ಕೆಲವು ಕಡೆ ಐದು ಸಾವಿರ ಆರು ಸಾವಿರ ಓಟೆಕ್ಟ್ ಆಗಿದಾವ ಎಂಟು ಸಾವಿರವರೆಗೆ ಅದ್ರ ಸೆಕ್ಷನ್ ವಾಯ್ ಎಸ್ ಸಿ ಎಸ್ ಟಿ ಬಿ ಅವೆಲ್ಲ ಒಂದ್ ಕಡೆ ಇದ್ರು ಸ್ವಲ್ಪ ಇಕೋಪರೇಟಿವ್ ಸೆಕ್ಟರ್ ನಮಗೆ ಹೊಸದು ಇಲ್ಲಿವರೆಗೆ ನಾವು ಜನರಲ್ ಎಲೆಕ್ಷನ್ ಮಾಡ್ತಿದ್ವಿ ಇದು ನಮಗೆ ಹೊಸದು ಆದ್ರೂ ಕೂಡ ಮ್ಯಾಕ್ಸಿಮಮ್ ಪ್ರಯತ್ನ ಮಾಡಿ ಒಂದ್ ಹಂತಕ್ಕೆ ತರುವಂತ ಪ್ರಯತ್ನ ಮಾಡಿದೀವಿ ಸೈಜೇಬಲ್ ಓಟ್ ಅಂತ ತಗೊಂಡಿವಿ ಹನ್ನೆರಡು ಸಾವಿರ ನಾವು ತೊಗೊಂಡೀವಿ ಇಪ್ಪತ್ ಸಾವಿರ ಅವ್ರು ತೊಗೊಂಡಾರ ಸೊ ಎಲ್ಲ ರೀತಿಯ ಪ್ರಯತ್ನ ಮಾಡ್ರೆ ಕೆಲವು ಕಡೆ ಮಿಸ್ಮ್ಯಾನೇಜ್ಮೆಂಟು ಎಲ್ಲ ನಮ್ ತಿಳ್ಕೊಳ್ಳಿಕ್ಕೆ ಆಗ್ಲಿಲ್ಲ ಕೆಲವು ಇಲೆಕ್ಷನ್ ಆದ್ಮೇಲೆ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಯ್ತು ಹಿಂಗಾಗಿ ಅಷ್ಟ ಟೈಮು ಮೀರೋಗಿತ್ತು ಸೊ ನಾವೇನ್ ಗುರಿ ಇಟ್ಕೊತಿದೀವಿ ಅಷ್ಟನ್ನ ಯಶಸ್ವಿ ಆಗಿದ್ದೀವಿ ಚುನಾವಣೆಯಲ್ಲಿ ಅದು ಏನ್ ಮಾಡ್ಲಿಕ್ಕೆ ಆಗಲ್ಲ ಅದು ಡಿಫರೆನ್ಸ್ ನಮ್ಮ ಓಟ್ ಸುಮಾರು ಹೇಳಿದ್ರಲ್ಲ ಎಂಟ್ ಸಾವಿರ ಕೆಲವು ಕಡೆ ಮರ್ತ ಅಂದ್ರೆ ಬಾದಾಗಿದ್ರೆ ನಾವು ರಿಸೆಕ್ಟ್ ಆಗಿದಾವ ತಿರಸ್ಕೃತ ಆಗಿದಾವ ಸೊ ಅದು ಕೂಡ ಮೇಜರ್ ಹೊಡ್ತಾ ಇತ್ತು ಸೊ ನಾವು ಅವ್ರ ಸ್ಟ್ರಾಟಜಿ ತಿಳ್ಕೊಳ್ಲಿಕ್ಕೆ ಸ್ವಲ್ಪ ಸಾಧ್ಯ ಆಗ್ಲಿಲ್ಲ ಸೊ ಇನ್ನು ಬಹಳಷ್ಟು ನಮ್ಮ ಕಾರ್ಯಕರ್ತರು ಕ್ಯಾಂಡಿಡೇಟ್ ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಬೇಕಾಗಿತ್ತು ಅಷ್ಟು ಮಾಡ್ಲಿಕ್ಕೆ ಆಗದೆ ಅಂದ್ರ ಮತದಾರನ ಮುಟ್ಟಿದ್ರು ಕೂಡ ಹೊಲಿಸ್ಲಿಕ್ಕೆ ಅವ್ರನ್ನು ಈ ತರ ವೋಟ್ ಹಾಕಿ ಈಗ ಹಾಕಿ ಅಂತ ಹೇಳಲಿಕ್ಕೆ ಕನ್ವಿನ್ಸ್ ಮಾಡಲಿಕ್ಕೆ ಆಗುದಿಲ್ಲ ಹೀಗಾಗಿ ಬೇರೆ ಬೇರೆ ಸುಮಾರು ಕಾರಣಗಳಿವೆ ಬಂದ್ರೆ ಬರೋದಿದ್ರು ಯಾಕಂದ್ರೆ ಇಡೀ ಪ್ಯಾನಲ್ ಹೇಳಿರ್ತಿವಿ ಹದಿನೈದು ಕದ್ದಿದ ಓಟಾಕಂತ ಹೇಳಿರ್ತಿವಿ ಅಂತ ಹೇಳಿ ಹಿನ್ನಡೆ ಇಲ್ಲ ಯಾಕಂದ್ರೆ ನಮ್ಗೆ ಸರಿಯಾಗಿ ನಮ್ಮ ಓಟ ಬಿದ್ದರೆ ನಾವು ಹೆಚ್ಚು ಕಮ್ಮಿ ಅಲ್ಲೇ ಬರ್ತಿದ್ವಿ ನಮ್ದು ರಿಸ್ಟ್ ಆಗಿದ್ ಓಟ ನಾವ್ ಮಾಡಿದ್ರೆ ಇನ್ನೊಂದ್ ಸ್ವಲ್ಪ ಎಫರ್ಟ್ಸ್ ಮಾಡಿದ್ರೆ ನಾವು ಅಲ್ಲಿ ನಮ್ ವಿರೋಧಿಗಳು ಎಲ್ಲ ಕೂಡ ಮಾಡಿದ್ರೆ ಅದೇ ಪ್ರಶ್ನೆ ಇಲ್ಲ ಅದು ಕೂಡ ನಾವು ಏನು ಕಡಿಮೆ ಏನು ಉಂಟ ಅವ್ರು ವರ್ಷ ರಾಜಕಾರಣಿ ಮಾಡಿ ಇಪ್ಪತ್ ಸಾವಿರ ಓಟು ನಾವ್ ಮೂರ್ ತಿಂಗಳ ಮಾಡಿ ಹನ್ನೆರಡು ಸಾವಿರ ನಾವ್ ಆಡಳಿತ ಮಾಡಿದ್ರೆ ಬರೀ ಮೂರ್ ತಿಂಗಳ ಹನ್ನೆರಡು ಸಾವಿರ ಓಟು ಬಂದಿ ಅವರು ಮೂವತ್ತು ವರ್ಷದಿಂದ ಅವರ ಆಡಳಿತದಲ್ಲಿ ಇದೆ ಇಲ್ಲ ಇಲ್ಲ ನಮ್ಮವ್ರು ಯಾರು ಮಾಡಿಲ್ಲ ಅಂತ ಅದು ಆ ಚುನಾವಣೆ ಡಿಸಿ ಬ್ಯಾಂಕ್ ಇದ್ಗೋದಕ್ಕೂ ಸಂಬಂಧ ಇಲ್ಲ ಆದ್ರೆ ಆ ಚುನಾವಣೆ ಬೇರೆ ಈ ಚುನಾವಣೆನೆ ಬೇರೆ ಆದ್ರೂ ಕೂಡ ಸಾಯಿಜ್ ಲೋಟದೊಂದಿಗೆ ಬಹಳಷ್ಟೋಟ್ ರಿಜೆಕ್ಟ್ ಆಗಿದೆ ಕೆಲವು ಸ್ಟ್ರಾಟಜಿ ಮಾಡುವಲ್ಲಿ ನಮ್ಮಿಂದ ಮಿಸ್ ಆಗಿದೆ ಈಗ ಸೋತಿದ್ವಿ ಅವ್ರ ಬೇಸಂತಿ ರೆಡಿ ಆಗಿದೆ ನಮ್ಮ ಭಾಷಣಿಂದ ಓಟ್ ಯಾರು ಹಾಕಿಲ್ಲಾರ ಅವರು ಸಂಘಟನೆ ಬಹಳ ಭಾಷೆ ಮಾಡ್ಯಾರ ಎಲ್ಲಾರು ಬಂದಂತ ಬಂದಂತೇನು ಅದರಿಂದ ಓಟ್ ಪರಿವರ್ತನೆ ಆಗಿಲ್ಲ ಅವ್ರ ಯಾರು ಇಂಟ್ಯಾಕ್ಟ್ ಓಟ್ ಇತ್ತು ಅವಾಗ ಅದನ್ನ ಅವ್ರು ಹಾಕ್ಸ್ಕೊಳ್ಳಲ್ಲಿ ಯಶಸ್ವಿ ಆದ್ರು ನಮ್ದು ಇಂಟ್ಯಾಕ್ಟ್ ಇತ್ತು ನಾವು ಇಷ್ಟೇ ವ್ಯತ್ಯಾಸ ಈಗ ನಾವು ಇಲ್ಲ ಬೈ ಆಗಿದೆ ಇಲ್ಲ ನಮ್ದು ಜನ ನಮ್ ಜೊತೆ ಎಷ್ಟ್ ಜನ ಇದ್ರು ಎಷ್ಟ್ ಜನ ಬಂದು ನಮಗೆ ಓಟ್ ಹಾಕಿ ವಿಶ್ ಮಾಡುವಾದ್ರು ಆದ್ರೆ ಇಲ್ಲಿ ಮತಗಳ ಸಂಖ್ಯೆ ಬಹಳ ಇದೆ ಬೇಸ್ ಬೇಸಿರ್ಲಿಲ್ಲ ಎಲ್ಲ ಊರಲ್ಲಿ ಕಾರ್ಯಕರ್ತರು ತಯಾರಾದ್ರು ಎಲ್ಲ ಊರಲ್ಲಿ ನಮ್ಗೆ ಕಾಂಟ್ಯಾಕ್ಟ್ ಬಂದಿದೆ ಯಾವುದೇ ಚುನಾವಣೆಯಲ್ಲಿ ಒಂದೇ ಸಾರಿ ಕೆಲೋದು ಒಂದ್ ಸಾರಿ ಕಷ್ಟ ಈಗ ಬಹಳ ಬಹಳ ದೊಡ್ಡ ಲೀಡರ್ ಕೂಡ ಮುಂಚೆ ಸೋತೇತ ಲೀಡರ್ ಆಗಿದ್ದಾರೆ ಎಲ್ಲರೂ ಒಂದ್ ಸಾರಿ ಗೆದ್ದಿಲ್ಲ ಇದು ನಮ್ ಫಸ್ಟ್ ಎಲೆಕ್ಷನ್ ಅಲ್ಲಿ ಪ್ರಯತ್ನ ಮಾಡಿದ್ರೆ ಆದ್ರೆ ನಾವು ಜನರಿಗೆ ಓಟ್ ಹೆಂಗೆ ಹಾಕ್ಸಿನ್ಸ್ ನಂತರ ಸರಿನಾ ಚರ್ಚೆ ಆಗ್ತಾ ಇದೆ ಏನಂತಂದ್ರೆ ಸೋಶಿಯಲ್ ಮೀಡಿಯಾ ಎಲ್ಲ ಕಡೆಗಳಲ್ಲೂ ಒಂದು ಚರ್ಚೆ ಆಗ್ತಾ ಇದೆ ನಿಮ್ಮ ಜೊತೆನೂ ಬಹಳಷ್ಟು ಲಿಂಗಾಯತ ನಾಯಕರು ಇದ್ದಾರೆ ಅಂತ ಆದ್ರೆ ಲಿಂಗಾಯಿತ ವಿರೋಧಿ ಅನ್ನೋ ರೀತಿಯಲ್ಲಿ ಇದ್ದಾರೆ ಬಿಂಗಾಯ್ ಅಂತ ಇದ್ದಾರೆ ಅಂತ ಆ ಪಾಟ ನೀವು ಮುಂಬರ್ತಕ್ಕಂಥ ದಿನಗಳಲ್ಲಿ ನಾವೆಲ್ಲ ಒಂದಾಗಬೇಕು ಅನ್ನೋ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ದಾರೆ ಅದಕ್ಕೆ ಕಾರಣ ಇದು ತಾಲ್ಲೂಕಿಗೆ ಸೀಮಿತವಾಗಿರುವಂತಹ ಚುನಾವಣೆ ಅಷ್ಟಕನ್ನ ಮಾತಾಡಬೇಕು ಇದು ಜಿಲ್ಲೆ ಅಲ್ಲಿ ಜಿಲ್ಲೆ ರಾಜ್ಯಕ್ಕೆ ಸಭೆ ಅಲ್ಲಿ ಇದು ಒತ್ತೆರಿಗೆ ಸಂಬಂಧಪಟ್ಟದ್ದು ಒತ್ತೆರೆಯಲ್ಲ ಸೆಕ್ಸಸ್ ಆಗಿದಾರೆ ಅಷ್ಟೇ ವರ್ತartifactId ಜಿಲ್ಲೆಗೆ ಆಗೋದು ಬೇರೆ ತಾಲೂಕಿಗೆ ಅನ್ವಯಿಸುತ್ತೆ ಅಷ್ಟೇ ಸೋಲಷ್ಟೇ ಮುಖಮಂಗ ಅನ್ನೋದ್ ಸೋಲು ಅಲ್ಲ ಉತ್ತರ ಹೇಳಿಲ್ಲ ಉತ್ತರ ಕೊಡೋ ಅವಶ್ಯಕತೆ ಇಲ್ಲ ಯಾಕಂದ್ರೆ ಅವರು ಮಾತಾಡಿದಂಗೆ ಬೇರೆ ಅವರು ಅದಕ್ಕೆ ಮಾತಾಡ್ಲಿಕ್ಕೆ ಸೋ ಸೊ ಈಗು ಅಷ್ಟೇ ನಾವು ಹೇಳ್ಬೇಕಿದ್ದ ಖಂಡಿತ ಆಗಿತ್ತಲ್ಲ ಅವ್ರಿಗೆ ನಮ್ಗೆ ಅದು ಪರಿಸ್ಥಿತಿ ರಕ್ಷಣೆ ಮಾಡ್ಲಿಕ್ಕೆ ನಾವು ಹೋಗೋದು ಅನಿವಾರ್ಯ ಇತ್ತು ಅಷ್ಟೇ ಅದ್ರಲ್ಲಿ ಏನು ಇರೋದ ಇವ್ರ ಪರವಾಗಿತ್ತಲ್ಲ ನಮ್ ಕಾರ್ಯಕರ್ತನ ರಕ್ಷಣೆ ಮಾಡ್ಲಿಕ್ಕೆ ನಾವು ಈ ಚುನಾವಣೆ ಮಾಡಿದ ಎಲ್ಲೂ ಕೂಡ ಫೇಲ್ ಆಗಿರ್ಲಿಲ್ಲ ಅದೇ ಮಿಸ್ ಮ್ಯಾನೇಜ್ಮೆಂಟ್ ಅಂತ ಸ್ಟ್ರಾಟಜಿ ಕರೆಕ್ಟ್ ಇತ್ತು ಸ್ಟಡಿಯು ಕರೆಕ್ಟ್ ಇತ್ತು ನಾವು ಅಲ್ಲ ಎಲ್ಲ ಹೋಲ್ ಟೀಮ್ ಓಲ್ಡ್ ಟೀಮ್ ಮಾಡೋಲ್ಲಿ ಅಂತ ಫಸ್ಟ್ ಕೇಳಿದಲ್ಲ ಹಿಂಗಾಗಿ ನಾವು ಸೋಲನ್ನ ಅಷ್ಟೇ ಎಲ್ಲಾರು ಬಂದಿದ್ದಾರೆ ನಮ್ ಜೊತೆ ಬಂದಿಲ್ಲ ಅಂತಿಲ್ಲ ಸೊ ಕೆಲವು ಸೆಕ್ಟರ್ ಬರ್ಬೇಕಾಯ್ತು ಬರ್ದಿಲ್ಲ ಅಷ್ಟೇ ಈ ಚುನಾವಣೆಯಲ್ಲಿ ಕೆಲವು ಸೆಕ್ಟರ್ ಬರ್ಬೇಕಾಯ್ತು ಅವ್ ಕೈ ಜೋಡಿಸಿಲ್ಲ ಸೊ ಅದಾಗಿದೆ ಮಿಸ್ ಮ್ಯಾನೇಜ್ಮೆಂಟ್ ಆಗಿದೆ ನಮ್ ಓಟ್ರಿಗೆ ಹೀಗೆ ಓಟ್ ಹಾಕೋದ್ ಕನ್ವಿನ್ಸ್ ನಾವು ಎಲ್ಲ ನಾವ್ ಸೋತಿದ್ವಿ ಅಷ್ಟೇ ಯಾರು ಯಾರು ಬೇಡ ಓಪನ್ ಅದೇನು ಬಾರ್ಡರ್ ಇದೆಯಲ್ಲ ನೀವು ನಿಮ್ಮ ಕಾರ್ಯಕರ್ತರು ಬಾರ್ಡರ್ ಎಲ್ವೇ ಇಲ್ಲ ಓಪನ್ ಇದೆ ಬೇಕಾ ಯಾರು ಕೇಳ ನಾವು ಕೇಳಿ ಹೋಗೋದ್ ಅವಶ್ಯಕತೆ ಇಲ್ಲ ಅವರು ಕೇಳೋದ್ ಅವಶ್ಯಕತೆ ಇಲ್ಲ ಅಲ್ಲಿನ ಬಾಯಿನ ನಿರ್ಬಂಧ ದಿಗ್ಬಂಧನ ಏನಿಲ್ಲ ಯಾರ್ ಬೇಕಾದ್ರೆ ಎಲ್ಲಿ ಹೋಗ್ಲಿಕ್ಕೆ ಫ್ರೀ ಆಗಿದೆ ಈಗ ಪ್ರತಿ ಸರಿ ಗೋಕಾಕ್ ಮಾಡೆಲ್ ಗೋಕಾಕ್ ಇದೆ ಅಲ್ಲಿ ತಪ್ಪೆ ಇದೆ ಅದ್ ಯಾವ್ದು ಆಗಿಲ್ಲ ಭಾಷೆನ ಆಗಿಲ್ಲ ಅಥವಾ ಪ್ರಚಾರ ಕೂಡ ಆಗಿಲ್ಲ ನಮ್ ಓಟನ್ನ ಹಾಕ್ಸ್ಕೊಳ್ಳಲ್ಲಿ ವಿಫಲರಾಗಿ ಅಷ್ಟೇ ಸಿಂಪಲ್ ಪರಿಸ್ಥಿತಿಯನ್ನು ಪ್ರತಿ ಎಲೆಕ್ಷನ್ ಹೇಳ್ತಾರ ಈಗಿಂದ ಅಲ್ಲ ಇಪ್ಪತ್ತು ವರ್ಷದಿಂದ ಹೊಸದೇನಲ್ಲ ಅದು ಪ್ರತಿ ಎಲೆಕ್ಷನ್ ಬಂದಾಗ ಅದು ಒಂದ್ಸಲ ಮಳೆ ಬಂದಾಗ ಒಂದ್ಸಲ ಸರ್ವ ಸಲ ಆಮೇಲೆ ಈ ಖರ್ಚು ಮಾಡಿದ್ರು ಸರ್ ಈ ಖರ್ಚಿನಲ್ಲಿ ಗೇರ್ಗೆಲ್ಲ ಹೊಸ ಟಿ ಸಿ ಹೊಸ ಕಂಬ ಬರ್ತಿತ್ತು ಅಂತ ಹೇಳಿ ಈ ಸಹಕಾರ ಚಂದಿ ಎಲೆಕ್ಷನ್ ಖರ್ಚು ಮಾಡಿದ್ರು ಹೊಸ ಟಿಸಿ ಸಿ ಕಂಬ ಬರ್ತಿದ್ರು ಅಂತ ಅಲ್ಲ ಟಿಸಿ ಟಿ ಬರ್ತಿತ್ತು ಅದಲ್ಲ ಅದು ಇಲೆಕ್ಷನ್ ಪ್ರತಿಷ್ಠೆ ಅಷ್ಟೇ ಅದು ಸಹೋದರರು ಮತ್ತು ಜಾಜಿ ಸಹೋದರ ನಡುವೆ ಬಹಳ ಸಹೋದರತ್ವ ಭಾವನೆ ಇತ್ತು ಒಳ್ಳೆ ಸಂಬಂಧಗಳಿದ್ವಿ ಇಬ್ಬರ ಸಂಬಂಧಗಳ ನಡುವೆ ಹುಳಿ ಹಿಂಡಿದವರು ತಂದೆ ಆಸನೆ ಇಲ್ಲ ಹಾಗೇನಿಲ್ಲ ಅದು ಒಂದು ಸರಿ ನೋಡಿ ಒಂದ್ ಕೊಡ್ತಾರ ಒಂದ್ ಕೊಡ್ತಾವ ಅದು ಸಂದರ್ಭ ಅನುಗುಣವಾಗಿ ಕುಡಿರ್ತಿವಿ ಈಗ ಅವ್ರ ಮ್ಯಾಗ ಆರೋಪ ಅವ್ರು ಬಂದ್ರು ಇವ್ರ ಬಂದ್ರು ಅಂತಿಲ್ಲ ಇವ್ರ ಜೋಡಿ ಕೂಡಿ ಇಲೆಕ್ಷನ್ ಮಾಡಿದ್ವಿ ಸಾಕಷ್ಟ ಈಗ ಈ ಅನಿವಾರ್ಯ ಬಂತು ಇವ್ರ ಜೋಡಿ ಕೂಡ ಅಂತ ಅನಿವಾರ್ಯ ಬಂತು ಆರೋಪ ಮಾಡ್ಲಿಕ್ಕೆ ಆಗೋಲ್ಲ ಅವ್ರವ್ರ ಸಂದರ್ಭ ತಕ್ಕ ಕೂಡಿರ್ತಿವಿ ಅಷ್ಟ

ಅಲ್ಲ ಇದು ಒಂದು ಬಯೋ ಮಿಸ್ಟೇಕ್ ಆಗಿರ್ಬೇಕು ಏನು ಹೇಳಿಲ್ಲ ನಾನು ಕಾನ್ಸ್ಟೆನ್ಸಿಗೆ ಹೋಗದೇ ಆಗುದ್ರಿಂದ ಅದಾಯ್ತು ಹೊರತಾಗಿ ಪಿ ಅಲ್ಲ ನಾನು ಕಾನ್ಸ್ಟೆನ್ಸಿ ಹೋಗಿದ್ರೆ ನಾನು ಅದ್ರ ಪ್ರಯೋಗ ಮಾಡ್ಲಿಕ್ಕೆ ಮಾಡಿದ್ ಹೊರತಾಗಿ ಅವರಿಂದ ನ್ಯಾಚುರಲ್ ಆಗಿ ಕಡಿಮೆ ತು ಎರ ನಿರ್ಲಕ್ಷ್ಯ ಮಾಡಿರೋ ಸೋತಿವಿ ಪಿ ಎ ಗಳಿಂದ ಆಗಿದ್ದಂತಾನಲ್ಲ ಅಥವಾ ಯಾರಿಂದ ಆಗಿಲ್ಲ ಕೆಲವು ಇರ್ಬೋದು ಅವರಲ್ಲಿಯೂ ಸಮಸ್ಯೆ ಇರ್ಬೋದು ಇಲ್ಲ ಅಂತ ಹೇಳಿಕ್ ಆಗಲ್ಲ ಈ ಸೋಲ್ಲಿಕ್ಕೆ ನಾವು ಸ್ಟ್ರಾಟಜಿ ಮಾಡಿದ್ರು ಕೂಡ ಜನರನ್ನ ಮುಟ್ಟುವಲ್ಲಿ ನಾವು ಅದೇ ಮುಟ್ಟಿಸ್ಲಿಕ್ಕೆ ಅವ್ರಷ್ಟೇ ಅಲ್ಲ ಅಂದ್ರೆ ಬಿ ಅಷ್ಟೇ ಕಾರಣ ಅಲ್ಲ ಎಂಟೈರ್ ಕಾರ್ಯಕರ್ತರು ಇವರು ಪಿ ಎರ ಟೆಂಪರರಿ ಅಲ್ಲಿ ಕಾರ್ಯಕರ್ತರು ಬೇರೆ ಆಗುತ್ತಿತ್ತು ಕಲ್ಸುಲ್ಲ ಒಂದೊಂದ್ಸಲ ಪಾಠ ಕಲ್ತಾ ಗೊತ್ತಾಗಲ್ಲ ಈಗ ಅವ್ರಿಗೂ ಪಾಠ ಹೇಳೋಣ ಹಿಂಗೆ ನಿಮ್ಗಿಂದ ಹಿಂಗೆ ಫೀಡ್ ಬ್ಯಾಕ್ ಬಂದಿದೆ ನೀವು ಬದಲಾವಣೆ ಆಗಂತ ಅವ್ರಿಗೂ ಹೇಳೋಣ ಮಂದಿ ಜೋಡಿ ಹಿಂಗಿರಬೇಕು ಯಾಕಂದ್ರೆ ಅವ್ರು ಒಂದ್ ಸ್ಟೈಲ್ ನಲ್ಲಿ ಒಂದ್ ಒಂಥರ ಹೋಟೆಲ್ನಾಗ ಹೋದ್ರೆ ಒಂದ್ ಟೆಸ್ಟ್ ಹಂಗಿ ಅದ್ ಕಂಟಿನ್ಯೂ ಮಾಡ್ತಾರೆ ಈ ಟೆಸ್ಟ್ ಸರಿ ಇಲ್ಲ ಇದ್ ಬದಲಾವಣೆ ಮಾಡೋಂತ ಅದ್ ಯಾವ್ದು ಇಲ್ಲ ನಾವು ಅವ್ರನ್ನ ಅವ್ರನ್ನ ಕೇಳಿದ ಕೆಲವ್ರ ಹೆಲ್ತ್ ಇಶ್ಯೂ ಇತ್ತು ಕೆಲವ್ರು ಆಸಕ್ತಿ ಇರಕ್ಕಿಲ್ಲ ಅವ್ರ ಕೇಳಿ ನಾವು ಡಿಶನ್ ತಗೊಂಡಿವಿಟೇ ಮತ್ತೊಂದು ಪಾರ್ಟ್ ಅದು ಎಮ್ಕನ್ ಮಾಡಿ ಪಾರ್ಟ್ ಇದೆ ಅದು ಹುಕ್ಕೇರಿ ಎಮ್ಕನ್ ಮಾಡಿ ಪಾರ್ಟ್ ಇದೆ ತಾಲೂಕ ಇಟ್ಕೊಟ್ರು ಅದೇ ಎಲ್ಲಾ ಇಲಾಖೆಗಳಲ್ಲಿ ಅಂತಾರ ನಾವು ಈಗಾಗಲೇ ವಾರದಾಗ ಒಂದ್ಸಾರ ಇದ್ದೇ ಇರ್ತೀವಿ ಚುನಾವಣೆ ಮುಂಚೆ ಕೂಡ ವಾರದಾಗ ಒಂದ್ಸಾರಿ ಸಾರಿ ಇರ್ತೀವಿ ಅದ ಕಂಟಿನ್ಯೂ ಇದೇನ ಹೋಗ್ಲೇಬೇಕ ಯಾಕಂದ್ರೆ ನನಗೆ ಬೆಳಗಾವಿ ತಾಲೂಕು ಅಧಿಕಾರಿಗಳ ಸಂಬಂಧ ಹುಚ್ಚೇರಿ ತಾಲೂಕಿನ ಅಧಿಕಾರಿಗಳ ಸಂಬಂಧ ಹಿಂಗ ನಾವು ಮೀಟಿಂಗ್ ಮಾಡಬೇಕು ಅಲ್ಲಿ ಇರಬೇಕು ಇರ್ಬೇಕು ಮತ್ತಿನ್ ಕಾರ್ಯಕರ್ತರು ಹೆಚ್ಚಾಗಿದ್ದಾರೆ ಅವ್ರ ಕೆಲಸ ಮಾಡ್ಕೊತ ಇರ್ಲೇಬೇಕು ಅದೇನು ಪ್ರಶ್ನೆ ಮಾಡ್ಪ್ರೆಸ್ ಯಾವ ಇದ್ರಾಗ ಏನಂತ ಏನ್ ಆರೋಪ ಏನ ದುರುಪಯೋಗ ಏನ್ ಅಲ್ಲ ಏ ಮತ್ ಒಳಗ್ ಬಂದ್ ಕದ್ಲಾ ಮಾಡ್ರೆ ಹೊರಗ್ ಬೇಡ ಅಂತ ಹೇಳ್ಬೇಕ್ರ ಅವ್ರಿಗೆ ಒಳಗ್ ಬಂದು ಅವರೇ ಅಲ್ಲೇ ಸುತ್ತಾಕ್ತಿದ್ರು ಅವ್ರು ಅವರೇ ಓಟ್ ಹಾಕದೆ ಅಲ್ಲೇ ಇದ್ರ ಅವ್ರು ನಡಿ ಟಪ್ಪ ಮಾಡಿ ಹೊರಗ್ ಪೊಲೀಸ್ ಹೊರಗ್ ಹಾಕಿದಾರೆ ಕಾರ್ಯಕರ್ತರು ಮಾಡ್ತೀರಿ ಕಾರ್ಯಕರ್ತರಿಗೆ ಮಂಡಳಿ ಒಂದು ಸ್ಥಾನವನ್ನು ಕೊಡ್ತಾ ಇಲ್ಲ ಒಂದು ಇದೆ ಯಾವ ತರ ನೀವು ಬೇರೆ ಬೇರೆ ಅಧ್ಯಕ್ಷರಾದ್ರು ಬಟ್ ಬೇರೆ ಬೇರೆ ಇದ್ರಲ್ಲಿ ಎಲ್ಲರಿಗೂ ಸಮಾನ ಮಾಡಕ್ಕಾಗಲ್ಲ ಲಿಮಿಟೆಡ್ ಪೋಸ್ಟ್ ಎಲ್ಲರಿಗೂ ಪೋಸ್ಟ್ ಬೇಕಲ್ಲ ಸಮಾಜ ಸೇವೆ ಮಾಡುದು ಜನರ ಸೇವೆ ಮಾಡುದು ಅದೊಂದು ಪೋಸ್ಟ್ ಇದ್ದಂಗೆ ಎಲ್ಲರಿಗೂ ಪೋಸ್ಟ್ ಕೊಡ್ಬೇಕಂತ ಏನು ಅವಶ್ಯಕತೆ ಇಲ್ಲ ವರ್ಷ ಮುಗಿಸ್ತಾರೆ ರಮೇಶ್ ಕತ್ತಿ ಒಂದು ವರ್ಷ ಇರ್ತಾರೆ ಐದು ವರ್ಷ ಇರ್ತದೆ ಆರಂಭ ಕೊಡ್ತಾರೆ ಮುಗಿಸಿ ಹೋಗುತ್ತೆ ಹನ್ನೊಂದು ಕೊಡ್ತಾರೆ ಅವ್ರು ಬಿಟ್ಟು ಮೇಲೆ ಸುಮಾರು ಎರಡ್ ನೂರು ಕೋಟಿ ಡಿಪಾರಿಟ್ ಹೆಚ್ಚಾಗಿದೆ ರಮೇಶ್ ಕತ್ತಿ ಚೇರ್ಮನ್ ಇಳಿದು ಹೋದ್ಮೇಲೆ ಸುಮಾರು ಎರಡ್ ನೂರು ಕೋಟಿ ರೂಪಾಯಿ ಡಿಪಾರ್ಟ್ ಹೆಚ್ಚಾಗಿದೆ ಇವ್ರು ಇಳಿದು ಹೋದ್ಮೇಲೆ ಇದು ತಾಲೂಕಾಗೆ ಒಂದು ಅದು ಎಲೆಕ್ಟ್ರಿಕ್ ಸೊಸೈಟಿಗೆ ಇದು ಎಂ ಎಲ್ ಎಂಪಿ ಜಿಲ್ಲಾ ಪಂಚಾಯತಿ ಆಗಿದ್ರೆ ಮಾಡಬಹುದಿತ್ತು ಇದು ಅಷ್ಟ ಕಣ ನಾವು ಸೀಮಿತ ಇಡಬೇಕೆಷ್ಟು ಹುಕ್ಕೇರಿಗೆ ಮಾತ್ರ ಹುಕ್ಕೇರಿಯಲ್ಲಿ ಮಾತ್ರ ಯು ಜಿಲ್ಲೆಗಲ್ಲ ಖಂಡಿತ ಮಾಡ್ತಾರ ಬರ್ತಾರ ಮುಂಚಿದ ಇರ್ಬೇಕು ಅವರು ಅವರು ಇರ್ರಿ ನಾವೊಂದ್ಸರಿ ಭಾಷಣ ಮಾಡಿದ್ದೆ ನಮ್ ಮನೆ ಚುನಾವಣೆ ಆದ್ಮ್ಯಾಗೆ ಅಮ್ಕನ್ ಮಡಿಯಲ್ಲಿ ನಮ್ ವಿರೋಧಿಗಳು ವರ್ಷಕ್ಕೊಮ್ಮೆ ಬಂದು ನಮ್ಮನ್ನ ಬೈಬೇಕು ಕೇಳಿದ್ರಿ ಯಾರ ಕೇಳಿದ್ರಿ ವರ್ಷಕ್ಕೊಂದ್ಸಲ ಯಾಕಂದ್ರೆ ನಮ್ಮವರು ಮಲಗಿರ್ತಾರ ಬಂದ್ ನಮ್ಗೆ ಬೈಬೇಕು ಬಾಗೇವಾಡ್ಯಾಗ ಬಂದು ಬೇಯ್ಬೇಕು ಚಿಕ್ಕೋಡಕ್ ಬಂದ್ ಬೇಯ್ಬೇಕು ಬೆಳಗ್ದಾಗ ಒಂದ್ ಪೈಬೇಕು ನಾವು ಅಲರ್ಟ್ ಆಗ್ತೀವಿ ನಮ್ಮ ಕಾರ್ಯಕರ್ತರು ಅಲರ್ಟ್ ಆಗ್ತಾರೆ ಇದನ್ನ ಎರಡು ವರ್ಷದಿಂದ ಮೂರು ವರ್ಷದಿಂದ ಮೊನ್ನೆ ಇಪ್ಪತ್ ಮೂರು ಚುನಾವಣೆ ಅಭಿನಂದನೆ ಸಮಾರಂಭದಲ್ಲಿ ಎಂಕನ್ ಮಡಿಯಲ್ಲಿ ಭಾಷಣ ಮಾಡಿದ್ರು ನಿಮ್ಮ ಬೆಂಬಲಿಗರು ಹೇಳಿದ್ರು ಒಂದು ಮಾತೇನು ಎಲ್ಲ ಕ್ಯಾಟರ್ಜಿ ಉಪಯೋಗ ಮಾಡಿದ್ರು ಬಾಲ್ಚಂದ್ ಜಾರಕೋಳಿ ಅವರು ಹೋದ್ರು ಲಕ್ಕನ್ ಜಾರಕೋಳಿ ಅವರು ಹೋದ್ರು ನೀವು ಹೋದ್ರಿ ಆದರೆ ನಿಮ್ಮ ಫ್ಯಾಮಿಲಿಯ ಫ್ರೆಂಡ್ ರಮೇಶ್ ಜಾಧೂರಿ ಅವರು ನಾನು ದೂರ ಇದ್ದಿದ್ದರಿಂದ ಸ್ವಲ್ಪ ನೆನಡಿ ಆಯ್ತು ಅಂತ ಹೇಳುತ್ತಾರೆ ಅಲ್ಲ ಅವರು ಯಾವಾಗ ಅವಶ್ಯಕತೆ ಇನ್ನು ಅವಶ್ಯಕತೆ ಇದೆ ಅಂತ ಈ ವರ್ಗ ಬರ್ತಿತಿ ಅದು ಅಕಂದ್ರೆ ಎಲ್ಲಾ ಸಿಸ್ಟಮ್ ಫೇಲ್ ಆದನಾಗ ನೆಕ್ಸ್ಟ್ ಸಿಸ್ಟಮ್ ಈ ವರ್ಗ ಬರ್ತಿತಿ ಬರ ಈ participe ಈ ವರ್ಗ ಬರ್ತಿತಿ ಅದು ಒಳ್ಳೆ ಗಾಳಿ ಈಗ ರಮೇಶ್ ಕತ್ತಿ ಲಿಮಿಟೇಷನ್ ಲಿಮಿಟೇಶನ್ ಅವ್ನ ಬಗ್ಗೆ ಎಲ್ಲರ ಅವಶ್ಯಕತೆ ಅಲ್ಲಿ ರಮೇಶ್ ಕತ್ತಿ ಅದ ಡೆಡ್ ಆರ್ ಸಾವಿರ ಈಗ ಸುಮ್ ಅಲ್ಲಿ ಬಂದ ಓಡಾಡ್ತಾನ ಅವ್ ಸೀಮಿತ್ ಇದೆ ಅವನು ಅವನ ರಾಜಕಾರಣಿ ಅವನ ವಿಚಾರಗಳು ರಮೇಶ್ ಕತ್ತಿ ಅವ್ರ ಸುಮ್ ಭಾಷಣ ಮಾಡ್ಯನ ಇದೇನೋ ಇಡೀ ರಾಜ್ ನೋಡಿದ್ರಿಂದ ಫೋಕಸ್ ಆಗ್ಯಾನ ಮತ್ ನಾಳಿಂದ ಮತ್ ಔಟ ಪಾಡ್ರ ಏನೇನಿಲ್ಲ ಉತ್ತರ ಕರ್ನಾಟಕ ಅಲ್ಲಿ ತುಂಗಾ ನದಿಯಿಂದ ಇದು ಈ ಕಡೆ ಬಹಳ ದೊಡ್ಡದಿದೆ ಮನೆಯ ಪುತ್ರ ಲೀಡರ್ ಆಗೋಲ್ಲ ಬಿಸಿಲು ನೋಡ್ಬೇಕು ಮಳೆ ನೋಡ್ಬೇಕು ರಾತ್ರಿ ನೋಡ್ಬೇಕು ಊಟದಿಂದ ಅಡ್ಡ್ದಾಗ ಲೀಡರ್ ಆಗ್ತಾರೆ ಹಂಗೆ ಸುಮ್ಮನೆ ಭಾಷಣ ಮಾಡಿದ್ರೆ ಇದೊಂದು ಯಾವ್ದೋ ಒಂದ್ ಸೊಸೈಟಿ ಲೀಡರ್ ಆಗೋಲ್ಲ ಯಾರ್ಯಾರು ಲೀಡರ್ ಆಗಕ್ಕೆ ಆಗ್ಲಿಕ್ಕೆ ಆಗಿಲ್ಲ ಕಷ್ಟ ಪಡ್ಬೇಕು ಜನರು ಕೆಲಸ ಮಾಡ್ಬೇಕು ಅವಾಗ ಲೀಡರ್ ಆಗ್ತಾರ ನಾಶ ಲೀಡರ್ ಏನೋಲ್ಲ ಮುಂಬೈ ದಾಳಿ ಆಗ್ತದೆ ದಾಳಿ ಆಗ್ತಾರ ಅವಶ್ಯಕತೆ ಇಲ್ಲ ಅವಶ್ಯಕತೆ ಅವ್ರ ಸಹ ಎಲೆಕ್ಷನ್ ಮಾಡಿದ್ರ ಈಗ ಅವ್ರ ರಕ್ಷಣೆಗೆ ಎಲೆಕ್ಷನ್ ಮಾಡಿದ ಅಲ್ಲಿ ಹೋಗಿ ಬಹಳ ದೊಡ್ಡದಾಗಿ ಏನ್ ಸಾಧನೆ ಮಾಡಬೇಕಾದ್ರು ಬಹಳ ದೊಡ್ಡ ಅದೇನ್ ದೊಡ್ಡ ಸಂಸ್ಥೆ ಮಾಡಬೇಕಿಲ್ಲ ಸಿಕ್ಕದಿದ್ರು ಚುನಾವಣೆ ಯಾಕೆ ಮಾಡಿದ್ರೆ ಪದೇ ಪದೇ ವರ್ಷ ನಮಗೆ ನೀವು ಅವ್ರ ಜೊತೆ ಕಾಂಪ್ರಮೈಸ್ ಆಗ್ತೀರಿ ಕಾಂಪ್ರೊಮೈಸ್ ಆಗ್ತೀರಿ ನಮ್ಗೆ ಸಮಸ್ಯೆ ಆಗ್ತಿದೆ ಅಂತ ಹೇಳಿದಾಗ ಈ ಚುನಾವಣೆ ಮಾಡಿದೀವಿ ಅವ್ರಿಗೋಸ್ಕರ ಮಾಡಿದೀವಿ ಅಷ್ಟೇ ಕಾರಣಕ್ಕೂ ಕೊಟ್ಟಿದಾರ ಚಿಂಗ್ಳೆ ಅವ್ರಿಗೆ ಕೊಟ್ಟಿದ್ದಾರೆ ಗೋಕಾಕದ ಬರ್ಮಣ್ಣವ್ರಿಗೆ ಕೊಟ್ಟಿದ್ದಾರೆ ಉಪಾಧ್ಯಕ್ಷರಾಗಿ ಪ್ರಮೋಷನ್ ಪ್ರಮೋಷನ್ ಪ್ರೊಮೋಷನ್ ವೇಟ್ ಮಾಡ್ಬೇಕಷ್ಟೇ ಇರುವ ಲಿಫ್ಟೆಡ್ ಇರುವ ಎಲ್ಲರಿಗೂ ಹಚ್ಚಿ ಕೊಡ್ಬೇಕಲ್ಲ ಮತ್ತೆ ಅವಕಾಶ ಬರ್ತೇನೆ ಯಾರು ಸಿಕ್ಕವ್ರೋಡಿ ಏನಾರ ಬೆಳಗಾವಿ ಜಿಲ್ಲೆ ಮಂಡ್ಯ ಮೈಸೂರ ಸರ್ಕಾರ ಸರ್ಕಾರ ಕೆಲವು ಕಾರ್ಖಾನೆಗೆ ದುಡ್ಡು ಕೊಡ್ಲಿಕ್ಕೆ ಒಪ್ಪಿದೆ ಅದನ್ನ ಗ್ಯಾರಂಟಿ ಕೊಡ್ಲಿಕ್ಕೆ ಒಪ್ಪಿದೆ ಸೊ ಅವ್ರ ಮುಂದೆ ಮಾಡುದು ಬಿಡುದು ಅವ್ರಿಗೆ ಸಂಬಂಧಪಟ್ಟ ನೋಡಿ ಮತ್ತೆ ಸೀಮಿತ ಹುಕ್ಕಿಯರಿಗೆ ಇದು ಜಿಲ್ಲೆಯ ಸಮಸ್ಯೆ ಇದು ಬೇರೆ ಬೇರೆ ನಾವು ಅಲ್ಲಿ ಕುಸ್ತಿ ಹೋಗಿದ್ವಿ ಅಂತ ಬೇರೆ ಕಡೆ ಆಗಲ್ಲ ಈ ಕುಸ್ತಿ ತಾಲೂಕು ತಾಲೂಕು ಬೇರೆ ತರ ಆಯ್ತು ಅದನ್ನ ತಾಲೂಕಿನ ಕುಸ್ತಿ ಬೇರೆ ಒಂದು ಜನರಲ್ ಸೊ ನಿಮ್ಗೆ ರಿಸಲ್ಟ್ ಹತ್ತಾರೀಕ ಸಾಯಂಕಾಲ

અને કાર્યક્રમનો જો આધ્યક્ષ ઈનો આ ટેન્ડર આ ગેલા ના કે સર બીસું છે બીસ આ ફર્સ્ટ સ્ટેન્ડ રેડી આ ગયે સુપર માર્કેટ આ તો આ તો સાંભળતા સર એટલી ટાઈટલી રહેના ચચાની ઈ ઈ જૂની જગ્યા પર સર સરકારી મારું કરતે એટલે ખાનગી મારું કરતે એટલે ઈ જે ટકા જે કારણે એટલે આ રીતે ચર્ચા આ ಆದೇಶ ಆಗಿದೆ ಆದೇಶ ಸತಿ ಜಾರಕಿಳಿ ಹೆಸರಾಗ್ತಾರ ಏನಾದ್ರು ಸೆಕ್ಷನ್ ಸೆಕ್ಷನ್ ಹಾಕ್ ಮಾಡ್ತಾರ ಆದೇಶ ಆಗಿದೆ ಸರ್ಕಾರಿಂದ ಸತಿ ಜಾರಕಿಹೊಳಿ ಆದೇಶ ಮೇರೆಗೆ ಮಾಡಿದಾರೋ ಅಥವಾ ಯಾವ್ದಾರ ಸೆಕ್ಷನ್ ಮಾಡಿದಾರೆ ಸೆಕ್ಷನ್ ಮಾಡಿದಾರೆ ಅದು ನಮ್ ಸರ್ಕಾರದ ಆ ಮಾರುಕಟ್ಟೆ ಬರಬಾರ್ದು ಅಂತ ನಾವು ನಮ್ ಸರ್ಕಾರ ಇರೋದಿದೆ ನಮ್ ಪ್ರಣಾಳಿಕೆಯಲ್ಲಿ ಕೂಡ ಇದೆ ಅದು ಖಾಸಗಿ ಮಾರುಕಟ್ಟೆಗೆ ಅವಕಾಶ ಇಲ್ಲ ಅಂತ ಪ್ರಣಾಳಿಕೆಯಲ್ಲಿ ಹೇಳಿದೀವಿ ಇದು ಕೇಂದ್ರ ಸರ್ಕಾರ ತದ್ದು ಕೇಂದ್ರ ಸರ್ಕಾರ ಖಾಸಗಿ ಅವ್ರಿಗೆ ಅವಕಾಶ ಕೊಡ್ತೀವ್ ನಾವು ನಮ್ಮ ಸರ್ಕಾರ ಎ ಪಿ ಸಿ ಹೋಗ್ತಾವ ಅದಕ್ಕೆ ಇದು ಬಂದ್ ಆಗ್ಬೇಕಂತ ಇದು ಒಂದೇ ರಾಜ್ಯದಲ್ಲಿ ಇರೋದು ಇಲ್ಲಿ ಕಾನೂನು ಹೋರಾಟ ಹೋರಾಟ ವಿಡ್ರಾ ಆಯ್ತು ಎಲ್ಲಾ ಆಯ್ತು ಈ ಮನೆಗೆ ಸರ್ಕಾರ ಬಂದ್ ಮಾಡಿದೆ ಆದೇಶ ಮಾಡಿದೆ ಸೊ ಅದ್ರಲ್ಲಿ ಹಿನ್ನೆಲೆ ಮಾಡಿದ ಹೊರತಾಗಿ ಸತೀಶ್ ಜಾರಕಳಿ ಪಾರ್ಟ್ ಆಫ್ ದ ಗವರ್ಮೆಂಟ್ ನಾವ್ ಯಾರ ಯಾರ ಕಡೆ ಇರಬೇಕು ಈಗ ಎಲ್ಲರಿಗೂ ಅವಕಾಶ ಮಾಡಿಕೊಡ್ಲಿಕ್ಕೆ ಇಲ್ಲಿ ಜಾಗ ಇದಾರೆ ಈಗ ನಾವ್ ಅಲ್ಲೇ ಹೊಂಟಿದೀವಿ ಎ ಸಿ ಅವರು ರಾಜೀವ್ ಅವರು ಎಲ್ಲ ನೋಡಿ ಆಲ್ರೆಡಿ ಅವ್ರಿಗೆಲ್ಲ ಬರ್ಲಿಕ್ಕೆ ಆಹ್ವಾನ ಕೊಟ್ಟಿದೀವಿ ಎ ಸಿ ಅವ್ರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ಮಾಡಿದೀವಿ ಒಕ್ಕೊಂಡಾರ ಬರ್ಲಿಕ್ಕೆ ಬಂದ್ರೆ ಯಾಕಂದ್ರೆ ನಾವು ಸುಮಾರು ನಾವು ಅಡ್ಜಸ್ಟ್ ಮಾಡ್ಲಿಕ್ಕೆ ರೆಡಿ ನಾವು ಸ್ವತ್ತು ಈಗ ಅಲ್ಲೇ ಹೋಗ್ತಾ ಇದೀವಿ ನೋಡ್ಲಿಕ್ಕೆ ಅವ್ರಿಗ ಅವಕಾಶ ಮಾಡಿ ಕೊಡ್ತಿ ಬಂದು ಒಂದೇ ಕಡೆ ಮಾಡಿದ್ರೆ ನೋಡಿ ಈಗ ಸುಮಾರು ಕೋಟಿ ರೂಪಾಯಿ ಇದು ಕಲೆಕ್ಟ್ ಆಗಿದೆ ಸಾಕಷ್ಟು

ಕಾರ್ಖಾನೆ ಸಮ್ಮಿಶ್ರ ಆಗಿದೆ ಅವ್ರ ಹೋಗುದಕ್ಕಿಂತ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ತಾರ ಯಾಕಂದ್ರೆ ಅವ್ರಿಗೂ ಐಡಿಯಾ ಇದೆ ಇಂಪ್ರೂವ್ಮೆಂಟ್ ರೈತರಿಗೆ ಹೆಚ್ಚು ಬಿಲ್ ಹೆಚ್ಚು ಕರ್ಷಿಂಗ್ ಮಾಡ್ಲಿಕ್ಕೆ ನೋಡಿ ಮಳೆ ಮಳೆ ಹಾನಿಗೆ ಬೆಳೆ ಹಾನಿಗೆ ಕೊಡ್ಲಿಕ್ಕೆ ಸರ್ಕಾರದಲ್ಲಿ ಯಾವುದೇ ತೊಂದರೆ ಇಲ್ಲ ಸರ್ಕಾರ ಈಗಲೇ ಸಿಎಂ ಅವ್ರು ಹೇಳಿದ್ದಾರೆ ನಾವು ಸರ್ವೆ ಮಾಡ್ತಾ ಇದ್ವಿ ಎಲ್ಲೆಲ್ಲಿ ಬಂದಿದೆ ಈಗಾಗಲೇ ಡಿ ಸಿ ಅವ್ರ ಕಡೆ ದುಡ್ಡು ಇದಾರೆ ಡಿ ಸಿಲ್ರೆಡಿ ಅವರು ಅಕೌಂಟ್ ಅಲ್ಲಿ ದುಡ್ಡು ಇದಾರೆ ಮಳೆ ರೇ ಕಂಟಿನ್ಯೂ ಮಳೆ ಆಗ್ತದೆ ನಿನ್ನೆ ನಿಂತಿದ್ದು ಮಳೆ ನಿನ್ನೆ ಸೊ ಖಂಡಿತ ಡಿ ಸಿ ಜೋಡಿ ಮಾತಾಡ್ತೀವಿ ಬೇಗ ಕೊಡ್ಸ್ಲಿಕ್ಕೆ ಯು